ಏನು ಪ್ರಾಬ್ಲಮ್ ಇಲ್ಲ.
ನೋಡ, ಇವ್ರು ತುಂಬಿದ್ರೆ ದುಡ್ಡು ಬರ್ತದೆ ಮಳಲು.
ಹ್ಞೂ.
ಮಳಲಿಲ್ಲ, ಮರಬಿದೆ ಇದು.
ಮರಬು ಸರ್, ಮರಲಿಲ್ಲ.
ಮರಳಲ್ವಾ?
ಮರಳಲ್ಲ ಸರ್.
ಅಲ್ಲ, ಆ ಟೈಪ್ ಆಗಿದೆ ಅದು.
ನೀರು ನೀರು.
ನೀರಿಂದ ಸರ್ ಅದು.
ಮರಳು ಜಾಸ್ತಿ ಇದ್ದರೆ ಸಿಲಿಕಾನ್ ಜಾಸ್ತಿ ಇರ್ತದೆ.
ಹ್ಞೂ ಹ್ಞೂ
ಸಿಲಿಕಾನ್ ಜಾಸ್ತಿ ಇದ್ದರೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರ್ತದೆ ಗಿಡಗಳು. ಮರಳಲ್ಲಿ ಬೆಳೀತಕ್ಕಂಥ ಯಾವುದೇ ಬೆಳೆ ಆದರೂ ಅಷ್ಟೇ ರೆಸಿಸ್ಟೆನ್ಸ್ ಪವರ್ ಜಾಸ್ತಿ ಇರ್ತದೆ ಸಿಲಿಕಾನಿಗೆ.
ಚೆನ್ನಾಗಿ ಬೆಳೀತದೆ ಯಾವುದೇ.
ಆ ಸಿಲಿಕಾನನ್ನೇ ಮೊಬೈಲು ಎಲ್ಲ ನಮ್ಮ ಎಲ್ಲ ಯೂಸ್ ಮಾಡ್ತಿಲ್ಲ, ಆ ಚಿಪ್ ಸಿಲಿಕಾನಿಂದನೇ ತಯಾರಿಸುತ್ತಾರೆ.
ಹ್ಞೂ.
ಸಿಲಿಕಾನ್ ಭಾಳ ಹೇಳಿದರೆ ಅದು ಒಂದು ವರ್ಷ ಪಾಠ ಮಾಡಿದರೆ ಸಾಲಲ್ಲ ಆ ಒಂದು ಮೆಟಲ್ ಬಗ್ಗೆ ಮಾತಾಡೋದು. ಏನು ಪ್ರಶ್ನೆ ಕೇಳ್ಬೇಕಿದ್ರೆ?
ಸರ್, ಈ ಥರ ಗಿಡ ಹಿಂಗೆ
ಗಿಡ
ಗಿಡ ಹಿಂಗಾಗ್ತವೆ ಹೋಗ್ತವೆ.
ಹೋಗ್ತಾ ಇರ್ತವೆ.
ಔಷಧಿ ಹೊಡಿಬೇಕಷ್ಟೆ. ಸೇಮ್ ಅಲ್ಲಿ ಏನು ಹೇಳ್ದಲ್ಲ ಅದೇ ಇದು. ಆಮೇಲೆ 1 ವರ್ಷದಿಂದ 0ದಿಂದ 5 ವರ್ಷದ ಗಿಡಗಳಿಗೆ
ಕೊಟ್ಟಿದ್ದಾರೆ, ಸ್ಪ್ರೇಗಳು ಮಾಡಿದ್ದಾರೆ, ಬಟ್
ಹ್ಞೂ
ರೋಗ ನಿರೋಧಕ ಶಕ್ತಿ ತುಂಬ ಕಡಿಮೆ ಇರ್ತದೆ.
ಹ್ಞೂ
ಅದಕ್ಕೆ ನೀವು ಈ ಸಣ್ಣ ಗಿಡದಲ್ಲಿ ಆಗಸ್ಟ್ ಹಾಕಿದ ಹಸುವಿನ ಸಗಣಿ 1 kg ತಗೊಳ್ಳಿ, ಒಂದು 10 ಲೀಟ್ರ್ ನೀರಿಗೆ ಚೆನ್ನಾಗಿ ಮಿಶ್ರಣ ಮಾಡ್ಕೊಂಡು ಇದ್ರ ಮೇಲೆ ವಾರಕ್ಕೆ ಒಂದ್ಸತಿ ಒಯ್ದರೆ ಈ ರೋಗನೇ ಇರಲ್ಲ.
ಹ್ಞೂ ಹ್ಞೂ ಹ್ಞೂ.
ಎಲ್ಲ ನರ್ಸರಿಯಲ್ಲೂ ಸಗಣಿ ಗಾರ್ಡನ್ನ ಹಾಕಿ ಅದನ್ನು ಕಳ್ಡು ಕಳ್ಳಿ ಅದ್ರ ಮೇಲೆ ಹಾಕ್ತಾರೆ.
ಅಲ್ಲ ಸರ್, ಸುತ್ತ ಹಾಕ್ಬೇಕಾ ಗರಿ ಮೇಲೆ ಹಾಕ್ಬೇಕು?
ಗರಿ ಮೇಲೆ ಹಾಕ್ಬೇಕು, ಗರಿ ಮೇಲೆ ಹಾಕ್ಬೇಕು.
ಗರಿ ಮೇಲೆ ಹಾಕ್ಬೇಕು.
ಅವಾಗ ಹಾಕಿರ್ಬೇಕಿನ್ನು.
ಅದೇ ಅವಾಗೆ ಹಾಕಿರೋ ಸಗಣಿ ಹಾಕ್ಬೇಕು.
ಅದು ಪವರ್ಫುಲ್ ಇರ್ತದೆ, ಪವರ್ಫುಲ್ ಇರುತ್ತೆ, ಹೀಟ್ ಇರ್ತದೆ, ಫ್ರೆಶ್ ಆಗಿರ್ತದೆ, ಪವರ್ಫುಲ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ.
1 ಡೇ 2 ಡೇಸ್ ಕಳೀತು ಅಂತಂದರೆ ಸನ್ ಏನಾದರೂ ಬಿಸಿಲು ಎಕ್ಸ್ಪೋಸ್ ಆಗಿತ್ತು ಅಂದರೆ ಪವರ್ ಕಡಿಮೆ ಇರ್ತದೆ. ಆ ಉದ್ದೇಶಕ್ಕೋಸ್ಕರ ಅಷ್ಟು ಮಾಡಿದ್ರೆ ಸಾಕು. ಇಲ್ಲ ಅಂದರೆ ಒಂದು ಕೀಟನಾಶಕ, ಒಂದು ಶಿಲೀಂಧ್ರನಾಶಕ ಮಾತ್ರ ಮಸ್ಟ್ ಆ್ಯಂಡ್ should use ಮಾಡಬೇಕು. ಕೀಟನಾಶಕ, ಶಿಲೀಂಧ್ರನಾಶಕ, ಆಮೇಲೆ ಅದಕ್ಕೆ ಮೈಕ್ರೋನ್ಯೂಟ್ರಿಯೆಂಟ್ ಬೇಕಾದರೆ ಮೈಕ್ರೋನ್ಯೂಟ್ರಿಯೆಂಟ್ ಹಾಕೊಂಡು ನೋಡಿರಿ, ಒಂದು ಸ್ಪ್ರೆಡಿಂಗ್ ಏಜೆಂಟ್ ಹಾಕೊಂಡು ನೋಡಿದ್ರೆ ಆಯ್ತು. ಅದಿಷ್ಟು ಮಾಡಿದ್ರೆ ಅದು ಸರ್ಫೇಸ್ ಸರಿ ಆಗ್ತದೆ. ಇಲ್ಲ ಅಂದರೆ ಹಾಗೆ ಹೋಗ್ತಾನೆ ಇರ್ತದೆ. ಎಲ್ಲ ಅದೇನೆ ಇವೆಲ್ಲ ರೋಗ. ಇಲ್ಲಿ ನೋಡಿ, ಇದು ಎಲ್ಲ ಇದು ಇರುವೆ ಹುಳ, ಇದು ಬಲೆ ಕಟ್ಕೊಂಡಿರೋದು. ಇಲ್ಲಿ ಬಾರ,
ಅದೇ ಸರ್, ವೈಟ್ ಇದೆ, ವೈಟ್ ಬಾಕ್ಸ್ ಅಂತ ಒಂದು ಬಂತು.
ಇದು ವೈಟ್ ಬಾಕ್ಸ್.
ಯಾರ ಕಾಲಿಂಗ್
ಇದು
ಈ ಟೈಪ್
ಬರ್ತೈತಿ.
ಏನು ಮಾಡಂಗಿಲ್ಲ,
ಅಲ್ಲ,
ಇದಕ್ಕೇನು ಔಷಧಿ ಒಂದು ಹೊಡಿಬೇಕಲ್ಲ ಅನ್ಸ.
ಎಲ್ಲ ಔಷಧಿ ಹೊಡೆದ್ರೆ ಸರಿ ಆಗ್ತದೆ. ಏನು ಮಾಡಂಗಿಲ್ಲ, ದೇಶನೇ ಹಂಗೆ. ಇಲ್ಲಿ ನಾನು ಇನ್ನೊಂದು ಹೇಳ್ತೀನಿ, ಇಸ್ರಾಯೇಲು ಮಾದರಿಯ ಯೂಟ್ಯೂಬ್ ಚಾನಲ್ ಎಲ್ಲ ಹರಿತಾಡ್ತವೆ.
ಇದಕ್ಕೇನು ಈಗ ಗೊಬ್ಬರ ಗಿಬ್ಬರ ಯಾವುದೂ?
ಅದು ಗುಡ್ಡಗಾಡು ಇರ್ತಕ್ಕಂಥ ಪ್ರದೇಶ ಅದು.
ಇಷ್ಟ.
ಹೌದು, ಅದನ್ನೆಲ್ಲ ಜಗತ್ತಿನ ಎಲ್ಲ ದೇಶಗಳು ಇದು ಉದ್ಧಾರ ಆಗಲ್ಲ ಅಂದಿದ್ರು. ಅಲ್ಲಿ ಚಾಲೆಂಜ ತಗೊಂಡು ಅಲ್ಲಿ ಅಧ್ಯಕ್ಷ ಅಥವಾ ಪ್ರಧಾನಮಂತ್ರಿ ಏನೊಂದು ಇರ್ತೈತಲ್ಲ ವ್ಯವಸ್ಥೆ, ಒಂದು ಚಾಲೆಂಜ ತಗೊಂಡು ಅಲ್ಲಿ ಸೈಂಟಿಸ್ಟು ನೇರವಾಗಿ ನಂತರ ಭೂಮಿಗೆ ಇಳಿದು ಅಲ್ಲೇ ಇದ್ದು ಅಲ್ಲೇ ಮಾಡಿದ್ದಕ್ಕೆ ಇವತ್ತು ಪ್ರೊಡಕ್ಷನ್ ಆಗಿ ಇಡೀ ವರ್ಲ್ಡಿಗೆ ಹೆಸರುವಾಸಿ ಆದರು.
ಹ್ಞೂ
ನಮ್ಮ ಥರ ನಾಲೆಡ್ಜ್ ಇರೋರು ಇಲ್ಲಿ ಬರಲ್ಲ, ಅಲ್ಲಿ ಕುತ್ಕೊಂಡಿರ್ತಾರೆ.
ಹ್ಞೂ.
ಏನು ಗೊತ್ತಾಗ್ತದೆ ಗ್ರೌಂಡಲ್ಲಿ? ಈಗ ಅವ್ರ ಕಾರ್ಯಕ್ರಮ ನಂಗೇನು ಗೊತ್ತಾಗ್ತದೆ ಅಲ್ವಾ?
ಅದೇ ಅದೇ. ಹ್ಞೂ
ಯಾರು ಕಂಡುಹಿಡಿತಾರೆ ನಮ್ಮ ಗ್ರೌಂಡ್ ಲೆವೆಲಲ್ಲಿ ಇರ್ಬೇಕು.
ಹ್ಞೂ.
ಅವಾಗ ಅದ್ರ ಸಾಧಕ ಬಾಧಕ ಚೆನ್ನಾಗಿ ಕಳ್ಕಂದ್ರೆ ಬರ್ತತೆ. ನಮ್ಮ ಭೂಮಿ ನೀವು ಎಲ್ಲೇ ಬೀಜ ಹಾಕಿದ್ರು ಚೆನ್ನಾಗಿ ಮೊಳಕೆಗೆ ಬರ್ತಕ್ಕಂಥ ಅಷ್ಟು ಪವರ್ಫುಲ್ ಇರ್ತಕ್ಕಂಥ ಭೂಮಿ ನಮ್ಮದು. ಅವ್ರ ದೇಶದಂಗಲ್ಲ.
ಆದರೆ ಇಂಥದ್ದು ಇಲ್ಲಿ ಏನಾಗೈತೆ ಅಂದ್ರೆ ನನಗೆ ತಿಳಿದಷ್ಟು ಮಟ್ಟಿಗೆ ವೈಜ್ಞಾನಿಕ ಮಾಹಿತಿ ಕೊರತೆ ಭಾಳ ಐತೆ ನಮ್ಮ ರೈತರಿಗೆ, ವೈಜ್ಞಾನಿಕವಾಗಿಲ್ಲ. ಹಾಗಾಗಿ ಅದಕ್ಕೆ ಏನಾಗೈತೆ ಈ ಕಡೆ ಬರ್ರಿ, ಹಂಗೆ ಏನಾಗೈತೆ ಅಂದರೆ ಮಾಹಿತಿ ಇಲ್ಲ. ವೈಜ್ಞಾನಿಕವಾಗಿ ಒಂದೇ ಉದಾಹರಣೆ ಹೇಳ್ತಾನೆ, ಮುಗಿಸ್ತೀನಿ ಇಲ್ಲಿಗೆ. ಎಳ್ಕಾಳು ಬೀಜ ಹಾಕ್ತೀರಿ ನೀವು, ಹೌದಾ? ಅದಕ್ಕೆ ಮಣ್ಣು ಮುಚ್ಚಲ್ಲ, ಆ ಸಣ್ಣ ಕ್ವಾಂಟಿಟಿ ಇರ್ತಕ್ಕಂಥವು. ಬೇರೆ ಯಾವುದೇ ಬೀಜ ಹಾಕಿದ್ರೆ ಮಣ್ಣು ಮುಚ್ಚಿ ಬರ್ತೀರಿ, ಅದಕ್ಕೆ ಮಣ್ಣು ಮುಚ್ಚಿ ಹುಟ್ಟಲ್ಲ, ನಿಮ್ಗೆ ಗೊತ್ತು, ಅದಕ್ಕೆ ಮುಚ್ಚಲ್ಲ ಅದನ್ನ. ಹಂಗಾರೆ ವೈಜ್ಞಾನಿಕವಾಗಿ ಎಷ್ಟು ಮಣ್ಣು ಮುಚ್ಚಬೇಕಂದ್ರೆ ಆ ಬೀಜದ ಸುತ್ತಳತೆ 10%, 10ರಷ್ಟು ಅದ್ರ ಅಳತೆ. ಹಿಂಗೆ 1 2 3 ಹಿಂಗೆ ಅನ್ಸ್ಕೊಂಡ್ರೆ ಹಿಂಗೆ ಹತ್ತಾಗುತ್ತಲ್ಲ, 10ರಷ್ಟು ಅಷ್ಟೇ ಅದನ್ನ ಆಳವಾಗಿ ಭೂಮಿ ಮಾಡಿ ಮಣ್ಣು ಮುಚ್ಚಬೇಕು, ಚೆನ್ನಾಗಿ ನೀಟಾಗಿ ಬರ್ತದೆ. ನೀವು ಯಾವುದು ಎಳ್ಳು, ರಾಗಿ, ಸಾಸಿವೆ ಇವನ್ನೆಲ್ಲ ಹಾಕಿದ್ರೆ ಅವ್ರ ಪ್ರಾಣಿಗೆ ಹುಟ್ಟಲ್ಲ. ಅದು ಮಣ್ಣು ಹಾಕಿದ್ರೆ ಅದ್ರ ಮೇಲೆ ಹೋಗ್ತದೆ. ಇದು ವೈಜ್ಞಾನಿಕವಾಗಿ. ಇಷ್ಟು ನಾಲೆಡ್ಜು ನಮ್ಮ ರೈತರಿಗಿಲ್ಲ. ನಾಲೆಡ್ಜ್ ಇದೆ, ನಾನು ಎಷ್ಟು ತಿಳ್ಕೊಂಡು ನನಗಿಂತನೂ ಹೆಚ್ಚಾಗಿ ತಿಳ್ಕೊಂಡಿರಿ, ಬಟ್ ನೀವು ಸುಮ್ಮನೆ ಇದ್ದೀರಿ, ನಾನು ತಿಳಿದು ಮಾತ್ರ ನಾನು ಹೇಳಿದ್ದೀನಿ, ನಿಮ್ಮಿಂದನೂ ಕಲಿಯೋದು ನಾನಿದೆ. ಆದರೆ ವೈಜ್ಞಾನಿಕವಾಗಿ ಅಷ್ಟು ಇಲ್ಲ ಅಂತ ಅಷ್ಟೇ, ಮತ್ತೇನೇನಿಲ್ಲ.
ಕೆಲವರು ಎಲ್ಲ ಮಾಹಿತಿ ಹೇಳಲ್ಲ ಸರ್ ಹಿಂಗೆ.
ನಂದು ಓಪನ್, ನಾನು ನಿಸ್ವಾರ್ಥ ಸೇವೆ.
ನಾವು ಅಗ್ರಿಕಲ್ಚರ್ ಆಫೀಸ್ಗೆ ಹೋಗಿದ್ವಿ ಕಡಲೆ ತಗೊಂಡು, ಇದೇನು ರೋಗ ನೋಡ್ರಿ ಅಂತ.
ಹಾಂ ಹಾಂ,
ಅವ್ರೇನು ಮಾಡಿರು, ಬುಡದಾಗ ಮಣ್ಣು ತೆಗೆದು ಬೇರೆ ಮಣ್ಣು ಹಾಕ್ರಿ ಅಂತ.
ಎಷ್ಟು ಗಿಡಕ್ಕಂತ ಮಾಡೋಕ್ಕಾಗ್ತದೆ?
ಹಾಂ,
ಹಾಂ, ನಾನು ಅದಕ್ಕೆ ಹೇಳೋದು, ಜ್ಞಾನ
ಒಂದು ವರ್ಷ ಆದ್ರೂ ಒಂದು ಎಕರೆಗೆ ಹಾಕೋದಾಗಲ್ಲ.
ಜ್ಞಾನ ಅಜ್ಞಾನದಲ್ಲಿರೋರಿಗೆ ಬೆಳಕಾಗ್ಬೇಕದು, ಅದು ನಿಜವಾದ ಜ್ಞಾನ ಅದು. ಇಲ್ಲ ಅಂದರೆ ಅವನು ಅಜ್ಞಾನಿ, ಅವನ ಜೊತೆ ಫಾಲೋ ಮಾಡೋನು ಅಜ್ಞಾನಿ, ಹಂಗಾಗ್ತದೆ. ಹಂಗಾಗ್ಬಾರ್ದು. ನಾವು ನಮ್ಮ ವ್ಯಕ್ತಿತ್ವ ಹೆಂಗಂದ್ರೆ ಸತ್ಯನ ಗುರ್ತಿಸ್ಬೇಕು ಫಸ್ಟ್. ನಂಗೆ ಸತ್ಯ ಗೊತ್ತಿಲ್ಲ ಅಂದ್ರೆ ಸತ್ಯ ಹೇಳೋದನ್ನ ಗುರ್ತಿಸ್ಬೇಕು, ಅಲ್ಲಿ ಸಕ್ಸಸ್. ನಾವೇನು ಮಾಡ್ತೇವೆ, ಗುರ್ತಿಸೋದಲ್ಲಿ ಎಡುತ್ತೇವೆ, ಅವ್ರನ್ನೇ ಹಿಂಬಾಲ್ ಮಾಡ್ತೇವೆ, ನಾವು ಸಕ್ಸಸ್ ಕಾಣಕ್ಕೆ ಆಗ್ತಾ ಇಲ್ಲ ಅಷ್ಟೇ. ನಾನೇ ಇಷ್ಟೆಲ್ಲ ಹೇಳಿ ಇಷ್ಟೆಲ್ಲ ಮಾಡಿ ಎನ್ವೈರ್ಮೆಂಟಿಗೆ ಈ ಭೂಮಿ ಮೇಲೆ ಯಾರೂ ಗ್ಯಾರಂಟಿ ಕೊಡಕ್ಕೆ ಬರಲ್ಲ.
ಹ್ಞೂ,
ದಿಢೀರ್ನೆ ಯಾವುದೋ ಫ್ಲಡ್ ಬಂತು, ಒಟ್ಟು ಬಾರಪ್ಪ ಇಲ್ಲಿ ನೀ ಹೇಳ್ದಂಗೆ ಎಲ್ಲ ಮಾಡೇನಿ, ಮತ್ತೆ ಯಾಕೆ ಹಿಂಗೆ ಆತು ಅಂದ್ರೆ, ಈಗ ಅದಕ್ಕೆ ಒಂದೇ ಉದಾಹರಣೆ ಹೇಳ್ತೀನಿ.
ಹಾಂ,
ಜೋಳ ಬರ್ತತ್ತಲ್ಲ, ಕೆಳಗಡೆ ಬರೋದು ಅದೇನು ಹೆಣ್ಣದು, ಮೇಲ್ಗಡೆ ಬರೋದು ಅದು ಹೂವು ಗಂಡದು. ಆ ಗಂಡಿನ ಹೂವು ಹೆಣ್ಣಿನ ಮೇಲೆ ಬಿದ್ದಾಗೆ ಚೆನ್ನಾಗಿ ಎಷ್ಟು ಬೀಳ್ತತೋ ಅಷ್ಟು ಪರಾಗಸ್ಪರ್ಶ ಆಗಿ ಕಾಳು ಕಡಿಗೆಂತತಿ. ಆ ಟೈಮಲ್ಲಿ ಗಾಳಿ ಚೆನ್ನಾಗಿ ಬೀಸ್ತು, ಮಳೆ ಚೆನ್ನಾಗಿ ಬೀಸ್ತು ಅಂದ್ರೆ ನೀವು ನಾನು ಹಿಡ್ಕೊಂಡು ಕೂತ್ಕೊಂಡ್ರೆ ಅವಾಗ ನೀವು ಹೇಳಿದಂಗೆ ಮಾಡಿ, ನೀವು ಎಲ್ಲ ಮಾಡಿ, ನೀವು ನೋಡಿ ಎಲ್ಲ ಚೆನ್ನಾಗೈತಿ, ಯಾಕೆ ರಿಸಲ್ಟ್ ಬಂದಿಲ್ಲ
ಮತ್ತೇನಾಯ್ತು?
ಈಗ ಅದೇ ಮತ್ತೆ ಅದು ಒಳ್ಳೆ ಮೊಗ್ಗಳ್ಬೇಕಾದ್ರೆ ಮಳೆ ತಂಪು ಅಂತ ಸಾರ
ಅಂದ್ರೆ, ಹಾಂ ಹೋತಂದ್ರೆ ಯಾಕೆ ರಿಸಲ್ಟ್
ಹೋತು.
ಹೋಯ್ತು, ಅದು ಹೆಂಗಾಗುತ್ತೆ?
ಬಂದಿಲ್ಲ ಅಂದ್ರೆ, ಹಾಂ ಮದುವೆ ಮಾಡಿ ಆ ಪ್ರೋಸೆಸ್ಸೇ ಮಾಡಕ್ ಬಿಡ್ಲಿಲ್ಲ ಅಂದ್ರೆ ಹೆಂಗಾಗ್ತದೆ ಸಂತಾನ?
ಹ್ಞೂ, ಅದೇ ಹಂಗೆ ಅದೇ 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 ಕೃಷ್ಣ ಅದು ಮ್ಯಾಲ ಕೃಷ್ಣ ಹೋದ್ಮೇಲೆ
ಸೇಮ್ ಸೆಂಟೆನ್ಸ್. ಹಂಗಾಗಿ ಪ್ರಕೃತಿಗೆ ನಾವು ಯಾರು ಚಾಲೆಂಜ್ ಮಾಡೋಕ್ಕಾಗಲ್ಲ.
ಪ್ರಕೃತಿಗೆ ಯಾರು ಎದುರಾಕ?
90% ನಮ್ಮ ಕೈಗಿರ್ತತೆ, ಮಾಡ್ಬೋದು. ಆಯ್ತು,
ಈಗ ದೊಡ್ಡ ಗಿಡಕ್ಕೆ ಸ್ಪ್ರೇ ಹೆಂಗ್ ಸರ್ ಅದು?
ಮಾಡೋಣ, ಅದ್ರ ಬಗ್ಗೆ ಮಾತಾಡ್ತೇನೆ. ಆಯಿತು, ಇಷ್ಟು ಮಾಹಿತಿ ನಮ್ಮ ಈ ಒಂದು ಏನು ರೈತರ ಮಿತ್ರರಲ್ಲಿ ಸಿಕ್ತು. ಇಲ್ಲಿ ಬಂದದ್ದು ನಾನು ಸಾರ್ಥಕ ಆಯ್ತು ಅಂತ ಅನ್ಕೊಳ್ತೀನಿ, ಮತ್ತು ಅವರಿಗೂ ತೃಪ್ತಿ ಸಿಕ್ಕಿದೆ ಅಂತ ಅನ್ಕೊಳ್ತೀನಿ. ಇಷ್ಟೊತ್ತು ಮಟ್ಟ ನಿಂತ್ಕೊಂಡಾರ ಅಂದ್ರೆ ಅವ್ರಿಗೆ ನಾನು ಮುಟ್ಟಿದ್ದೀನಿ ಅಂತ, ಇಲ್ಲ ಅಂತ ಅಂದ್ರೆ ಒಬ್ಬೊಬ್ರು ದೂರ ದೂರ ನಿಂತ್ಕೊಂಡಿರ್ತಿದ್ರು. ಅದು ನಂಗೆ ಅರ್ಥ ಆಗ್ತದೆ, ಯಾಕಂದ್ರೆ 8 ವರ್ಷ ಪಾಠ ಮಾಡಿ ಬಂದಿರೋ ನಾನು. ಓಕೆ, ಒಳ್ಳೇದಾಗಲಿ. ನೆಕ್ಸ್ಟ್ ಸತಿ ಈ ಕಡೆ ಬಂದರೆ ಕಂಟಿನ್ಯೂಷನ್ ವಿಡಿಯೋ ಹಾಕಿರ್ತೇನೆ. ಧನ್ಯವಾದಗಳು.